ಗೀತಾ, ಏನು ಮಾಡ್ತಾ ಇದ್ರಿ ಇಬ್ರು? ಅವಾಗಿಂದ ನಾನು ಅಲ್ಲಿಂದ ನೋಡ್ತಾ ಇದ್ದೆ. ಅವಳು ಏನೋ ಕೇಳ್ತಾ ಇದ್ಲು, ನೀನೇನು ಹೇಳ್ತಾ ಇದ್ದೆ ನನಗೊಂದು ಅರ್ಥ ಆಗಲಿಲ್ಲ. ಆಮೇಲೆ ನೋಡಿದ್ರೆ ಇಬ್ರು ಬೇಜಾರು ಮಾಡ್ಕೊಂಡು ನಿಂತಿದ್ರಿ. ಬಂದು ಕೇಳಿದ್ರೆ ಇಬ್ರು ಏನೂ ಹೇಳಿಲ್ಲ. ಯಾಕೆ, ಏನಾಯ್ತು?
ಇಲ್ಲಿ ಬೇಡ ತರುಣ್, ಆ, ಇಲ್ಲೆಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ತೀಯಾ? ಏನು ಅಂತ ನಿಂಗೆ ಹೇಳ್ತೀನಿ.
ಏನು ಸೀರಿಯಸ್ ಮ್ಯಾಟ್ರಾ?
ತುಂಬಾನೇ ಸೀರಿಯಸ್ ಮ್ಯಾಟ್ರು. ಇದೇನಾದ್ರೂ ನಿನಗೆ ಗೊತ್ತಾದ್ರೆ ನೀನು ಏನು ಮಾಡ್ತೀಯೋ ನಿನಗೆ ಗೊತ್ತಿಲ್ಲ, ಆ ರೀತಿ ಇದೆ ಮ್ಯಾಟ್ರು.
ಹೌದಾ? ಹಾಗಾದರೆ ತಡಿ, ಅಮ್ಮಂಗೆ ಹೇಳಿ ಬರ್ತೀನಿ. ಸ್ವಲ್ಪ ಹೋಗಿ ಹಾಲದು ತೊಗೊಂಬರ್ತೀನಿ ಅಂತ ಹೇಳಿ ಬರ್ತೀನಿ, ಸರಿನಾ?
ಸರಿ ಆಯಿತು, ಹೋಗಿ ಹೇಳಿ ಬಾ. ನಾನು ಇಲ್ಲೇ ಚೇರ್ ಮೇಲೆ ಕೂತಿರ್ತೀನಿ ಅಲ್ಲಿವರೆಗೂ.
ಸರಿ ಸರಿ, ಇಲ್ಲೇ ಕುಂದ್ರು, ನಾನು ಹೋಗಿ ಬರ್ತೀನಿ. ಇಲ್ಲ ಬೇಡ ಬಾ, ಆ, ಅಮ್ಮ ಕೇಳಿದ್ರೆ ಬಂದಮೇಲೆ ಹೇಳಿದ್ರಾಯ್ತು, ಹಾಗೆ ಹೋಗೋಣ ಬಾ.
ಅಲ್ಲ, ಸುಮ್ಮನೆ ಇಲ್ಲಾಂದ್ರೆ ಇಲ್ಲೇ ಹೇಳ್ಬಿಡ್ತೀನಿ ಬಿಡು. ಅವ್ರೇನು ಒಳಗಡೆ ಹೋಗಿದಾರಲ್ವಾ ಇವಾಗ ನಿನ್ನ ವೈಫು, ಇಲ್ಲೇ ಹೇಳ್ಬಿಡ್ತೀನಿ ಸುಮ್ಮನೆ. ಮತ್ತೆ ಅಲ್ಲಿ ಇಲ್ಲಿ ಯಾಕೆ ಹೋಗೋದು?
ಬೇಡ, ಅವಳು ಕಿವಿ ಎಲ್ಲ ಇಲ್ಲೇ ಇರುತ್ತೆ. ಯಾಕಂದರೆ ಇವಾಗ ನಾನು ನೀನು ಮಾತಾಡ್ತಾ ಇದೀವಲ್ಲ, ಅದಕ್ಕಾಗಿ ಅವಳಿಗೆ ಡೌಟ್ ಇರುತ್ತೆ. ಹಾಗಾಗಿ ಹೊರಗಡೆ ಹೋಗೋಣ ಬಾ.
ಸರಿ ಆಯ್ತು, ನಡಿ ಹೋಗೋಣ.
ಇನ್ನೊಂದು ಸ್ವಲ್ಪ ಆ ಕಡೆ ಹೋಗೋಣ ಬಾ, ಅದ್ರ ಹಿಂದ್ಗಡೆ ಹೋದರೆ ಯಾರಿಗೂ ಕಾಣಲ್ಲ. ಅಲ್ಲಿ ಹೋಗಿ ನಿಂತು ಮಾತಾಡೋಣ.
ಸರಿ ಆಯ್ತು, ನಡಿ ತರುಣ್.
ಏನಾಯ್ತು ಹೇಳು ಇವಾಗ.
ಅದು ತರುಣ್, ನಿನ್ನ ಹೆಂಡತಿಗೆ ನಮ್ಮ ವಿಷಯ ಎಲ್ಲ ಗೊತ್ತಾಗಿದೆ ಅಂತ ಅನಿಸ್ತೈತಿ.
ಅದೇ ಕೇಳ್ತೀಯ ಗೀತಾ ನೀನು ಗೊತ್ತಾಗಿದೆ ಅಂತ ಹೇಳಿ? ಗೊತ್ತಾಗಿದ್ರೆ ಅವಳು ನನ್ನ ಇನ್ನೊಂದ್ಸರಿ ಕೇಳ್ತಾ ಇದ್ಲಲ್ವಾ?
ಅವಳಿನ ಹೇಗೆ ಕೇಳ್ತಾಳೆ? ಒಂದ್ಸರಿ ಅವಳನ್ನ ನೀನು ಹೊಡೆದು ತಬ್ಬಿದೀಯಾ ಅಂತದ್ರಲ್ಲಿ ಅವಳನ್ನ ಕೇಳ್ತಾಳ? ಅದಕ್ಕೆ ಅವಳು ಬಂದು ನನ್ನನ್ನ ಕೇಳಿದ್ಲು ಗೊತ್ತಾ ನಿನಗೆ? ನನಗೆ ಹೇಗೆ ಅನಿಸ್ತು ಗೊತ್ತಾ, ಏನ್ ಮಾತಾಡ್ಬೇಕು ಅಂತ ಕೂಡ ಗೊತ್ತಾಗಲಿಲ್ಲ ನನಗೆ. ಒಂದ್ ತಕ್ಷಣ ಫುಲ್ಲು ಎದೆ ಒಂಥರ ಡಬ್ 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 ಅಂತ ಫಾಸ್ಟ್ ಆಗಿ ಹೊಡ್ಕೊಳಕ್ ಸ್ಟಾರ್ಟ್ ಆಗ್ಬಿಡ್ತು.
ಏನು ಹೇಳ್ತಾ ಇದೀಯ ನೀನು? ಅವಳು ಬಂದು ನಿನ್ನೆ ಕೇಳಿದ್ಲಾ? ನಾನು ಅವಳಿಗೆ ಯಾವತ್ತೇ ಹೇಳಿದ್ದೀನಲ್ಲ, ಕೇಳಬೇಡ ಅವಳನ್ನು, ನನ್ನನ್ನು ಏನು ಕೇಳಬೇಡ, ಅವಳನ್ನು ಏನು ಕೇಳಬೇಡ ಅಂತ ಹೇಳಿದ್ರೆ ಹ್ಞೂ ಆಯ್ತು ಕೇಳಲ್ಲ ಅಂತ ಹೇಳಿದ್ಲು. ಮತ್ತೆ ಇವಾಗ ನಿನ್ನನ್ನ ಕೇಳಿದಾಳ. ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ನೋಡು. ಹೌದು ತರುಣ್.
ಹೌದು ತರುಣ್, ಅವಳಿಗೆಲ್ಲ ಗೊತ್ತಾಗಿದೆ. ನನ್ನನ್ನು ಯಾವ ರೀತಿ ಕೇಳಿದ್ಲು ಅಂದ್ರೆ ನನಗೆ ಒಂದ್ ತಕ್ಷಣ ಭಯ ಆಯ್ತು. ಸಿಟ್ಟಲ್ಲೇ ಬಂದು, ಅಲ್ಲ ನೀನು ನನ್ನ ಗಂಡನ ಯಾಕೆ ಹಿಡ್ಕೋತೀಯ, ಅಲ್ಲ ಅವ್ನು ಕರೆದ ತಕ್ಷಣ ನೀನು ಯಾಕೆ ಇಲ್ಲಿಗೆ ಬಂದೆ, ಅವ್ನ ಎಲ್ಲಿ ಕರೆದ್ರು ನೀನು ಬರ್ತಿದ್ಯಲ್ಲ, ಏನ್ ನಡೀತಾ ಇದೆ ನಿಮ್ಮಿಬ್ಬರ ಮಧ್ಯೆ ಅಂತ ನನ್ನ ಕೇಳ್ಬಿಟ್ಲು.
ಹಾಗೆಲ್ಲ ಕೇಳದ್ಲ ಅವಳು ನಿನ್ನ? ಅಲ್ಲ, ನಾನು ಎಷ್ಟು ಸರಿ ಹೇಳಿದ್ದೀನಿ ಅವಳಿಗೆ, ಅಷ್ಟು ಹೊಡೆದು ತಪ್ಪಿ ಮಾಡಿದ್ರು ಮತ್ತೆ ಫ್ರೆಂಡ್ ಆಗಿರೋಣ ಅಂತ ಹೇಳಿ ಇವಾಗ ನಿನ್ನನ್ನ ಬಂದು ಪ್ರಶ್ನೆ ಮಾಡಿದಾಳ. ಅವಳನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ಇರೋ ಆಗಿದ್ರೆ ಇರ್ಲಿ, ಇಲ್ಲ ಅಂದ್ರೆ ಡಿವೋರ್ಸ್ ಕೊಟ್ಟು ಹೋಗ್ತಾ ಇರ್ಲಿ ಅವಳು.
ಬೇಡ ತರುಣ್, ಹಾಗೆಲ್ಲ ಮಾಡ್ಬೇಡ. ಮತ್ತೆ ಅವಳು ನಾನೇ ಹೇಳ್ದೆ ಅಂತ ಹೇಳಿ ನನ್ನನ್ನ ಹೊಡೆದ್ಬಿಟ್ರೆ? ಆವಾಗಲೇ ಅವಳು ನನ್ನ ಮೇಲೆ ಕೈ ಎತ್ತದಕ್ಕೆ ಬಂದಿದ್ಲು. ಆದ್ರೆ ನಾನೇ ಆ, ನಿನ್ನನ್ನು ನೋಡಿ ಅವಳು ಸುಮ್ಮನೆ ಆದ್ಲು ಅನ್ಸುತ್ತೆ. ಹಿಂಗ್ ಹಿಂಗ್ ಕೈ ಮಾಡಿದ್ಲಾಕಿ ನಾನು ಹೊಡೆಯಾಕ. ನಿನ್ನ ನೋಡಿ ಸುಮ್ಮನೆ ಆಗ್ಬಿಟ್ಲು ತರುಣ್.
ಹೌದಾ? ಅವಳಿಗೆ ನಿನ್ನ ಮೇಲೆ ಕೈ ಮಾಡುವಷ್ಟು ಸೊಕ್ಕು ಬಂದೈತಲ್ಲ, ಮಾಡ್ತೀನಿ ರಕ್ಕಿಗೆ. ಆಕಿಗೆ ನಾನು ಏನಂತ ತೋರಿಸ್ತೀನಿ ಇವತ್ತ. ಅಲ್ಲ, ನಾನು ಪ್ರೀತಿ ಮಾಡೋ ಹುಡುಗಿನ ನಿನ್ನ ಕಣ್ಣಲ್ಲಿ ನೀರು ಹಾಕ್ಸಿ ಅವಳು ಮಜಾತ್ಕೋತಾ ಇದ್ದಾಳ. ತಡಿ, ಅವಳಿಗೆ ಏನು ಮಾಡಬೇಕು ನಾನು ಮಾಡ್ತೀನಿ, ನೀನು ಸುಮ್ಮನೆ ಇದ್ಬಿಡು.
ಅಲ್ಲ ತರುಣ್, ಅವಳು ಹೋಗಿ ನಿಮ್ಮ ಅಮ್ಮಂಗೆ ಹೇಳಿದ್ರೆ ಏನ್ ಮಾಡ್ತೀಯಾ? ಆ, ಈ ರೀತಿ ಎಲ್ಲ ಅವ್ರು ಮಾಡ್ತಾ ಇದಾರೆ ಅಂತ ಹೇಳಿ ಹೇಳಿದ್ರೆ ನೀನ್ ಏನ್ ಮಾಡ್ತೀಯಾ?
ಹೇಳಿದ್ರೆ ಹೇಳ್ಕೊಲಿ, ಅಮ್ಮ ಏನು ಮಾಡ್ತಾರೆ ನಾನು ನೋಡ್ತೀನಿ. ಅಮ್ಮಗೆ ಹೇಳ್ತೀನಿ ನಾನು, ನನಗೆ ಇಷ್ಟ ಇಲ್ಲ ಮದುವೆ ಮಾಡಿರೋದು ನೀನು, ಅದಕ್ಕೆ ನನಗೆ ಅವಳ ಜೊತೆ ಸಂಸಾರ ಮಾಡೋಕೆ ಆಗ್ತಾ ಇಲ್ಲ. ಇವಾಗ ನಾನೇನು ಮಾಡಲಿ? ನನಗೆ ಬೇಕಾಗಿರೋದು, ನಾನು ಇಷ್ಟಪಡ್ತಾ ಇರೋದು ಬೇರೆಯವ್ರನ್ನ, ನಾನು ಅವಳನ್ನ ಇಷ್ಟಪಡ್ತಾ ಇರೋದು. ಅದನ್ನ ಬಿಟ್ಟು ನಾನು ಇವಳನ್ನ ಇಷ್ಟಪಡ್ತಾ ಇಲ್ಲ, ನನಗೆ ಇವಳ ಮೇಲೆ ಯಾವುದೇ ರೀತಿಯಾದ ಫೀಲಿಂಗ್ಸ್ ಇಲ್ಲ ಅಂತ ನಾನು ಅಮ್ಮನಿಗೆ ಹೇಳ್ಬಿಡ್ತೀನಿ.
ಬೇಡ ತರುಣ್, ಬೇಡ, ಸುಮ್ಮನೆ ಇದ್ಬಿಡು. ಅಲ್ಲ, ಅವಳು ಇವಾಗ ಸುಮ್ಮನೆ ಆಗಿದ್ದಾಳೆ. ಅವಳು ಅಕಸ್ಮಾತ್ ಇನ್ನೊಂದ್ಸರಿ ಏನಾದ್ರೂ ಕೇಳಿದ್ರೆ ಅವಾಗ ನೀನು ಅವಳನ್ನ ಕೇಳುವಂತೆ. ಬೇಕಿದ್ರೆ ಹೋಗಿ ಹೊಡಿ, ನಾನು ಕೂಡ ಬೇಡ ಅನ್ನಲ್ಲ. ಆ, ಇಲ್ಲ ಅಂದ್ರೆ ಆ, ನಾವು ಸ್ವಲ್ಪ ದಿನ ನೋಡ್ಕೊಂಡ್ಬಿಟ್ಟು ಇನ್ನೊಂದು ಎರಡು ವಾರದಲ್ಲಿ ನಾವು ಮದ್ವೆ ಆಗ್ಬಿಡಲ್ವಾ? ಪ್ಲೀಸ್ ನಂಗೆ ತೊಳಿಗೆ ತಾಳಿ ಕಟ್ಬಿಡ್ತೀಯಾ?
ಇವಾಗ ಬೇಡ ಗೀತಾ, ಯಾಕಂದರೆ ನೀನು ಅರ್ಥ ಮಾಡ್ಕೊ. ಯಾಕಂದರೆ ಇಷ್ಟೊಂದು ನಮಗೆ ಪ್ರಾಬ್ಲಮ್ ಆಗಿದೆ. ಆ ಮನೆ ಬಿಟ್ಟು ನಾವು ಇಲ್ಲಿಗೆ ಬಂದಿದ್ದೀವಿ ಒಂದು ಹಳ್ಳಿಗೆ. ಅಂಥದ್ರಲ್ಲಿ ಇವಾಗ ನೀನು ನನ್ನ ಮದುವೆಯಾಗಿ ಕರ್ಕೊಂಬಂದ್ಬಿಟ್ರೆ ಈ ಹಳ್ಳಿ ಮಂದಿ ಎಲ್ಲ ಏನಂತಾರೆ, ನಮ್ಮ ಅಪ್ಪನ ಮರ್ಯಾದೆ ಎಲ್ಲ ಹೋಗುತ್ತೆ. ಅದಕ್ಕಾಗಿ ಇವಾಗ ಬೇಡ, ಸ್ವಲ್ಪ ದಿನ ಬಿಟ್ಟು ಆಗೋಣ. ನಾನು ಒಪ್ಪಿಸಿ, ನಮ್ಮ ಅಪ್ಪ ಅಮ್ಮನ ಒಪ್ಪಿಸಿ ನಾನು ನಿನ್ನ ಮದುವೆ ಆಗ್ತೀನಿ. ಅವಳಿಗೆ ಡಿವೋರ್ಸ್ ಕೊಟ್ಟು ಅವಳ ಅಮ್ಮನ ಮನೆಗೆ ಕಳಿಸಿ ನಿನ್ನ ನಾನು ಮದುವೆ ಆಗ್ತೀನಿ, ಓಕೆನಾ?
ನೀನೇನು ಹೇಳೋದು ನಿಜ ತರುಣ್, ಆದ್ರೆ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ನನಗೆ ಹುಡುಗನ್ ನೋಡ್ತಾ ಇದ್ದಾರೆ. ಎಷ್ಟೇ ಬೇಡ ಅಂದ್ರೂ ಕೂಡ ಇವಾಗ ನೋಡ್ಲಿಕ್ಕೆ ಹತ್ತಿದ್ದಾರೆ. ನನಗೂ ಸಾಕಾಯ್ತು, ಬೇಡ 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 ಅಂತ ಹೇಳಿ. ಇವಾಗ ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾನು ನಾನೊಂದು ಹುಡುಗನ ಪ್ರೀತಿ ಮಾಡ್ತಾ ಇದ್ದೀನಿ, ಅವನ್ನ ನಿಮ್ಮ ಮುಂದೆ ಕರ್ಕೊಂಡ್ ಬರ್ತೀನಿ ಅಂತ ಅವ್ರಿಗೆ ನಾನು ಹೇಳಿದ್ದೀನಿ. ಇನ್ ಎರಡು ವಾರದಲ್ಲಿ ನೀನು ನಮ್ಮ ಮನೆಗೆ ಬರ್ಬೇಕು ಅಷ್ಟೇ ತರುಣ್.
ಅಲ್ಲ ಗೀತಾ, ಹೇಗಾಗುತ್ತೆ ಇವಾಗ? ಇಷ್ಟೊಂದೆಲ್ಲ ಪ್ರಾಬ್ಲಮ್ ಇದೆ, ಅವಳಿಗೂ ಕೂಡ ಗೊತ್ತಾಗಿದೆ ಅಂತ ಹೇಳಿದೀಯ. ಅಂಥದ್ರಲ್ಲಿ ಆ, ಇವಾಗ ನಿಮ್ಮ ಮನೆಗೆ ನಾನು ಹೇಗೆ ಬರೋಕ್ಕಾಗುತ್ತೆ? ಸ್ವಲ್ಪ ದಿನ ಟೈಮ್ ಕೊಡು, ನಾನೇ ಬರ್ತೀನಿ, ಸರಿನಾ?
ಆದ್ರೂ ನನಗೆ ಮೀನಾ ಕೇಳಿದ್ದು ಬಹಳ ಬೇಜಾರಾಯ್ತು ತರುಣ್. ನನ್ನ ಮೇಲೆ ಕೈ ಎತ್ತದಕ್ಕೆ ಬಂದಿದ್ದು ನನಗೆ ಬಹಳ ಬೇಜಾರಾಯ್ತು ತರುಣ್. ಈ ರೀತಿ ಅವಳು ನನ್ನ ಮೇಲೆ ಕೈ ಎತ್ತಾಳೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಅಲ್ಲ, ಅವಳನ್ನ ನಾನು ಎಷ್ಟು ಮುಗ್ದೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ನನ್ನ ಮೇಲೆ ಕೈ ಎತ್ತದ್ಲು, ಎಲ್ಲಿ ನಾನು ಹೊಡಿತಾಳೇನೋ ಅನ್ಕೊಳ್ಳೋಷ್ಟು ನೀನ್ ಬಂದೆ, ಅವಳ ಕೈ ಕೆಳಗಿಳಿಸಿದ್ಲು.
ಅವಳ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಇವತ್ತು ನೋಡು ಅವಳಿಗೆ ಈ ಮಾರಿ ಹಬ್ಬ ಹೇಗಿದೆ ಅಂತ ಹೇಳಿ. ನಿನ್ನನ್ನೇ ಕೇಳ್ತಾಳ, ನಿನ್ನನ್ನೇ ಕ್ವಶನ್ ಮಾಡ್ತಾಳ, ನಿನ್ನ ಮೇಲೆ ಕೈ ಮಾಡೋದಕ್ಕೆ ಬರ್ತಾಳ ಅವಳು. ಅವಳ ಅಜ್ಜಿ, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಆ, ಹೋಗಿ ನಾನು ರಾತ್ರಿ ಆಗಲಿ ಅವಾಗ ಹೋಗಿ ಕೇಳ್ತೀನಿ. ಇವಾಗ ಅಮ್ಮನ ಮತ್ತೆ ಕೇಳಿಸ್ಕೊತಾಳೆ. ಅಮ್ಮನ ಮತ್ತೆ ಏನಾಯ್ತು ಯಾಕೆ ಅಂತ ಕೇಳಿದ್ರೆ ಏನು ಹೇಳೋದು? ಅದಕ್ಕೆ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸಿ, ಇನ್ನೊಂದು ಸರಿ ನಿನ್ನ ತಂಟೆಗೆ ಬರಬಾರ್ದು ಅವಳು, ಹಾಗೆ ಮಾಡ್ತೀನಿ. ನಡಿ, ಇವಾಗ ಹೋಗೋಣ ಬಾ.
ಆ, ಆ, ನನ್ನ ಮೇಲೆ ನಿನಗೆ ಪ್ರೀತಿನೇ ಇಲ್ಲ, ಅದಕ್ಕಾಗಿ ನೀನು ನನ್ನ ಕಣ್ಣೀರು ಕೂಡ ಒರೆಸ್ತಾ ಇಲ್ಲ ನೋಡು. ಎಷ್ಟು ನಿನಗೆ ಹೆಂಡತಿ ಅಂದ್ರೆ ಇಷ್ಟ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಸುಮ್ಮನೆ ನನ್ನ ಮುಂದೆ ನೀನು ನಾಟಕ ಮಾಡ್ತೀಯ ಅಲ್ವಾ?
ಇಲ್ಲ ಡಾರ್ಲಿಂಗ್, ನನಗೂ ತುಂಬ ಬೇಜಾರಾಗ್ತದೆ. ಈ ಕಡೆ ನೋಡು ಒಂದ್ಸರಿ ನನ್ನ ಮುಖನ. ನನ್ನ ಮುಖ ನೋಡಿದ್ರೆ ನಿನಗೆ ಗೊತ್ತಾಗುತ್ತೆ ನನಗೆ ಎಷ್ಟು ಬೇಜಾರಾಗಿದೆ ಅಂತ ಹೇಳಿ. ನೀನು ಅಳೋದನ್ನ ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ ಗೀತಾ. ಅಳ್ಬೇಡ, ಸುಮ್ಮನೆ ಇರಿ ಗೀತಾ.
ಆಯ್ತು, ನಾನು ಸುಮ್ಮನೆ ಇರ್ತೀನಿ. ಆದ್ರೆ ಅವಳನ್ನ ಮಾತ್ರ ಸುಮ್ಮನೆ ಬಿಡ್ಬೇಡ. ನನ್ನ ಮೇಲೆ ಕೈ ಎತ್ತಕ್ಕೆ ಬಂದಿದ್ಲು ಅವಳು, ಅವಳನ್ನ ಮಾತ್ರ ಸುಮ್ಮನೆ ಬಿಡ್ಬೇಡ ನೋಡು ತರುಣ್.
ಆಯಿತು ಜಾನು ಡಾರ್ಲಿಂಗ್, ನೀನು ಮಾತ್ರ ಬೇಜಾರು ಮಾಡ್ಕೋಬೇಡ. ಅವಳಿಗೆ ನಾನು, ಅವಳು ನಿನ್ನ ಮೇಲೆ ಕೈ ತೋರ್ಸೋದು ಬಂದ್ಲಲ್ವಾ, ಅವಳು ಕಪ್ಪಾಳಿಗೆ ನಾನು ಬಾರಿಸ್ತೆ, ನಾನು ಬಿಡಲ್ಲ, ಸರಿನಾ?
ಸರಿ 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 ಸರಿ, ಬಾ ಹೋಗೋಣ ಹಾಗಾದ್ರೆ.
ಹೇ, ಯಾರಪ್ಪ ನೀವು? ಏನ್ ಮಾಡ್ತಾ ಇದ್ದೀರಾ ಇಲ್ಲಿ ಇಬ್ರು?
ತರುಣ್, ಯಾರೋ ಕರಿತಾ ಇದ್ದಾರಲ್ಲೋ, ಯಾರೋ ಅವರು? ನಾವಿಬ್ಬರನ್ನ ನೋಡಿದ್ರು ಅನ್ಸುತ್ತೆ. ನಾವು ಮಾತಾಡೋದನ್ನ ಅಥವಾ ನಾವು ಹಗ್ ಮಾಡಿರೋದನ್ನ ನೋಡಿದ್ರೆ ಅವರು.
ನೀನಿಲ್ಲ, ಅದ್ರ ಬಗ್ಗೆ ಮಾತಾಡಬೇಡ, ಸುಮ್ಮನಿರು. ನಾನು ಅವ್ರನ್ನ ಕೇಳ್ತೀನಿ. ಹಾಯ್ ಸಿದ್ದಪ್ಪ ಅಂಕಲ್, ಹೇಗಿದ್ದೀರಾ? ಆರಾಮಿದ್ದೀರಾ? ನಾವು ತರುಣ್. ಆ, ಅವಾಗ ನಾನು ಇಲ್ಲಿದ್ದಲ್ಲ, ಈ, ನಮ್ಮಪ್ಪ ಗೊತ್ತಲ್ವಾ ನಿಮಗೆ?
ಓ ನೀನಾ? ಏನ್ ಮಾಡತ್ರಿ ಇಲ್ಲಿ? ಯಾರಾಕಿ ನಿನ್ ಹೆಂಡ್ತಿ ಏನಾಕಿ?
ಇಲ್ಲ ಇಲ್ಲ ಸಿದ್ದಪ್ಪ ಅಂಕಲ್, ಅವರು ನಮ್ಮ ಮನೆಗೆ ಬಂದಿರುವಂಥ ಗೆಸ್ಟು, ನಮ್ಮ ಫ್ರೆಂಡು. ನಾವೇ ಇಲ್ಲಿ ಸುಮ್ಮನೆ ಹಂಗೆ ಎಲ್ಲ ಹೊಲ ಅದೆಲ್ಲ ತೋರ್ಸಾತಿದ್ನಿ ಅವರಿಗೆ, ಹೊಲ ನೋಡತ್ತಿದ್ರು ಅಂಕಲ್.
ಓ ಹೌದನ, ಆಯ್ತು ಹೋಗ್ರಿ ಹಂಗಾರ.
ಬರ್ರಿ ಅಂಕಲ್ ಮನೆಗೆ, ಅಪ್ಪ ಅದಾರು, ಚಾ ಕುಡ್ದು ಹೋಗಂದ್ರೆ ಬಂದು ಮಾತಾಡ್ಸ್ಕೊಂಡು ಹೋದ್ರೆ ಬರ್ರಿ ಅಂಕಲ್.
ಬೇಡ ಬೇಡಪ್ಪ, ಆಮೇಲೆ ಬರ್ತೇನೆ, ಸ್ವಲ್ಪ ಕೆಲಸ ಐತಿ ಹೊಲ್ದಾಗ, ಅದು ಮುಗಿಸ್ಕೊಂಡ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೇನೆ. ಹೇಳಿ ನಿಮ್ಮ ಅಪ್ಪಾಗ ಸಿದ್ದಪ್ಪ ಅಂಕಲ್ ಬರತಾರ ಅಂತ ಹೇಳಿ, ಆಮೇಲೆ ಭೇಟಿಯಾಕನು ಮನ್ಯಾಗ ಇರ ಅಂತ ಹೇಳಿ ಮತ್ತಂಗಾರ.
ಸರಿ ಸರಿ ಆಯಿತು ಅಂಕಲ್.
ನಾನು ಯಾರೋ ಲವರ್ಸ್ ಅದು ಬಂದಾರೇನೋ ಅನ್ಕೊಂಡಿಲ್ಲ, ಹೊಲ್ದಾಗ ಏನ್ ನಿಂತ ಏನ್ ಮಾಡಕತ್ತಾರು ಅಂತ ಕೆಲಸ ಬೈಯಾಕ್ ಬಂದೀನಿ, ನೀ ಆಗಿದ್ದಿ ನೋಡಪ್ಪ. ಇಲ್ಲ ಅಂದಿದ್ರು ಬೈದ ಬಿಡ್ತಿದ್ನೇನೋ ನಾನು. ಹಿಂದಿಂದ ಗೊತ್ತಾಗಂಗಿಲ್ಲ, ಭಾಳ ದಿನ ಆತು ನೆನಪಿಗೂ ಇರಾಕಿಲ್ಲ. ಆ, ಮಗ ನನ್ನ ಅಂದ್ರೆ ಗೊತ್ತಾತ್ ನನಗೀಗ. ನೀ ಕಿಶೋರ್ ಮಗ ನನ್ನ ಅಂದ್ರ ಸುಮ್ಮನೆ ಆದ್ನಿ ನಾನು. ಆಯ್ತು, ಕಿಶೋರ್ಗೆ ಹೇಳು ಬರ್ತಾನಂತ ಹೇಳಿ ಆಮೇಲೆ.
ಸರಿ ಸರಿ ಆಯ್ತು ರೀ ಅಂಕಲ್. ಇಲ್ರಿ ಅಂಕಲ್, ಅವರು ನಮ್ಮ ಫ್ರೆಂಡು ಹೊಲ ಅದು ನೋಡಿಲ್ಲ ಅಂತ, ಅವರು ಸಿಟಿಯಾಗ ಬೆಳೆದವ್ರಲ್ಲ, ಅದಕ್ಕೆ ಹೊಲ ನೋಡ್ಬೇಕಂತ ಅಂದ್ರು. ಅದಕ್ಕೆ ನಮ್ಮ ತಂಗಿಗೆ ಹೋಗನಿ, ಯಾಕೆ ಬರಲಿಲ್ಲ, ಅದಕ್ಕೆ ನಾನೇ ಕರ್ಕೊಂಬನ್ರಿ ಅಮ್ಮ, ನೀನೇ ಕರ್ಕೊಂಡು ಹೋಗಂದ್ರು, ಅದಕ್ಕೆ ನಾನೇ ಕರ್ಕೊಂಬಂದೀನಿ ಅಂಕಲ್.
ಹೌದನ, ಆಯ್ತು ಹೋಗ್ರಿ.
ಅಬ್ಬಾ, ಒಂದು ಕ್ಷಣ ನನಗೆ ಫುಲ್ ಗಾಬರಿ ಆಗಿತ್ತು ಗೊತ್ತಾ?
ಹಳ್ಳೀಲಿ ಹೀಗೆ ಗೀತಾ, ಅಲ್ಲಿ ಇಲ್ಲಿ ಮಂದಿ ಇರ್ತಾರೆ, ಯಾರಾದರೂ ನೋಡಿದ್ರೆ ಮುಗೀತು, ಅಪ್ಪ ಅಮ್ಮಂಗೆ ಹೇಳೇ ಬಿಡ್ತಾರೆ, ಏ ನಿಮ್ಮ ಮಗ ಅಲ್ಲಿದ್ದ ನೋಡಿ, ನಿಮ್ಮ ಮಗಳು ಇಲ್ಲಿದ್ಲು ನೋಡಿ ಅಂತ ಹೀಗೆ ಹೇಳ್ತಾರೆ. ಅದಕ್ಕಾಗಿ ಸುಮ್ಮನೆ ಒಳಗಡೆ ಹೋಗೋದು ಚಲೋ, ನಡಿ ಹೋಗೋಣ.
ಓ ಹೌದಾ, ಹಾಗಾದ್ರೆ ಬಾ ತರುಣ್, ಎಲ್ಲಿಗಾದ್ರು ಹೊರಗಡೆ ಹೋಗಿ ನಾವು ಏನೋ ಮುಂದೆ ಮಾತಾಡ್ಬೇಕು, ಸುಮ್ಮನೆ ಇಲ್ಲೆಲ್ಲ ಮಾತಾಡಬಾರ್ದು, ಬಾ ಹೋಗೋಣ.
ಸರಿ ನಡಿ ಜಲ್ದಿ ಒಳಗಡೆ ಹೋಗೋಣ, ಸಾಯಂಕಾಲ ಇದೆ ಅವಳಿಗೆ ಮಾರಿ ಹಬ್ಬ.
ಪಾಪ ನಿನ್ ಹೆಂಡತಿ ನನಗೆ ಮುಂದೆ ಏನು ಹೇಳ್ಬೇಡ ಹೇಳಿ, ನನ್ನ ಗಂಡ ಹೇಳಿ ನಮಗೆ ಜಗಳ ಹಚ್ಚಿಡ್ಬೇಡ ಅಂತ ಹೇಳಿದ್ಲು. ಆದ್ರೆ ಏನ್ ಮಾಡ್ಲಿ ತರುಣ್, ಹೇಳ್ಬಾರ್ದು ಅಂತ ಅನ್ಕೊಂಡೆ. ಆದ್ರೆ ನಿನ್ ಮುಂದೆ ಹೇಳಿದ್ರೆ ನನಗೆ ಇರೋದಕ್ಕೆ ಆಗಲ್ಲ, ಏನಾದ್ರೂ ಮನಸ್ಸಲ್ಲಿ ಇಟ್ಕೊಂಡ್ರೆ ಯಾವಾಗ ಹೇಳ್ತೀನೋ ಅಂತ ಅನ್ಸುತ್ತೆ, ಸಮಾಧಾನನೇ ಇರಲ್ಲ. ಅದಕ್ಕಾಗಿ ನಾನು ನಿನ್ ಮುಂದೆ ಹೇಳಿದ ತಕ್ಷಣ ನೋಡಿ ಇವಾಗ ನನಗೆ ಫುಲ್ ರಿಲ್ಯಾಕ್ಸ್ ಆಯ್ತು ಅನ್ಸ್ತಾ ಇದೆ ಮನಸ್ಸು, ಮೈಂಡ್ ಕೂಡ ಫುಲ್ ರಿಲ್ಯಾಕ್ಸ್ ಆಯ್ತು ಅನ್ಸ್ತಾ ಇದೆ. ಅದಕ್ಕೆ ನಿನ್ ಮುಂದೆ ಹೇಳಿದೆ. ಏನೋ ಗೊತ್ತಿಲ್ಲ, ಏನೇ ವಿಷಯ ಇದ್ರೂ ನಿನ್ ಮುಂದೆ ಹೇಳಿದಾಗ ತಾನೇ ನನಗೆ ಫ್ರೀ ಆಗೋದು, ಇಲ್ಲ ಅಂದ್ರೆ ನನಗೆ ಹೆಡ್ಡೇಕ್ ಆಗುತ್ತೆ. ಇವಾಗ ನನಗೆ ಆರಾಮಾಯ್ತು. ಆ, ನಡಿ ಹೋಗೋಣ.
ಹೌದಾ? ಹೌದು, ಈ ನೀನು ಏನೇ ಹೇಳಿದ್ರು ನನಗೇನು ಬೇಜಾರಿಲ್ಲ. ಆದರೂ ಅವಳಿಗೆ ಅವತ್ತೇ ಬುದ್ಧಿ ಕಲಿಸಿದ್ದೀನಿ, ಆದರೂ ಇವತ್ತು ಮತ್ತೆ ನೀನು ಕೇಳಿದಾಳೆ ಅಂದರೆ ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ನಡಿ ಹೋಗೋಣ.
ಯಾಕೆ ಇವ್ರು ಇನ್ನೂ ಬರ್ತಾ ಇಲ್ಲ? ಎಲ್ಲ ರೆಡಿ ಆಯಿತು, ಹಾಸಿಗೆ ಅದು ಎಲ್ಲ ರೆಡಿ ಆಗಿದೆ. ಇವತ್ತು ಯಾಕೆ ಇನ್ನೂ ಬರ್ತಾ ಇಲ್ಲ? ಎಲ್ಲ ಊಟ ಆಯಿತು, ಎಲ್ಲ ಆಯಿತು, ಅಲ್ಲಿ ಮಂಚ ಆಯಿತು, ಇಲ್ಲಿ ಈ ರೀತಿ ಹಾಸಿಗೆ ಇದೆ. ಅವ್ರು ಹೇಗೆ ಮಲ್ಕೋತಾರೋ ಗೊತ್ತಿಲ್ಲ. ಇರೋದು ಇಲ್ಲಿ ಒಂದೇ ಮಂಚ, ಅಲ್ಲಿ ಅತ್ತೆ ಮಾವ ಮಲ್ಕೊಂಡಿದ್ದಾರೆ, ಆ ಕಡೆ ರೂಮಲ್ಲಿ ಗೀತಾ ಮಲ್ಕೊಂಡಿದ್ದಾರೆ, ಮಧು ಗೀತಾ. ಇಲ್ಲಿ ನಾವು ಮಲ್ಕೊಂಡಿದ್ದೀವಿ. ಆ, ಈ ಬೆಡ್ ಮೇಲೆ ಈ ರೀತಿ ಹಾಸಿದ್ದೀನಿ. ಅವ್ರು ಹೇಗೋ ನನ್ನ ಜೊತೆ ಮಲ್ಕೋದಿಲ್ಲ ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ಹಾಸೀನಿ. ಅಲ್ಲ, ಏನಾದರೂ ಗೀತಾ ಅವ್ರ ಮುಂದೆ ಏನಾದರೂ ಹೇಳ್ಬಿಟ್ಲಾ? ಇದೊಂದು ಗಾಬರಿ ಬೇರೆ ನನಗಿದೆ. ಏನು ಮಾಡೋದಮ್ಮ, ಅವಳು ಹೇಳಿದ್ರೆ ಮುಗ್ದೇ ಹೋಯ್ತು ನನ್ನ ಕತೆ. ನನ್ನ ಗಂಡ ನನ್ನ ಹೊಡೆಯೋದಂತೂ ಪಕ್ಕಾನೇ. ಆದರೂ ನಾನು ಯಾಕೆ ಅಂಜಬೇಕು? ನಾನು ಅಂಜೋದೇ ಇಲ್ಲ. ಇವಾಗ ನಾನು ಎದುರಿಸಿ ನಿಂದಿರಬೇಕು ಅಂತ ನಾನು ಗಟ್ಟಿಯಾಗಿಬಿಟ್ಟಿದ್ದೀನಿ. ಅವ್ರು ಏನಾದರೂ ಅಂದರೆ ನಾಳೆ ಮಾತ್ರ ಅತ್ತೆ ಮುಂದೆ ಎಲ್ಲ ಹೇಳ್ಕೊಂಡ್ಬಿಡ್ತೀನಿ. ಮಾವ ಆ ಕಡೆ ಹೋದಾಗ ಅತ್ತೆ ಮುಂದೆ ಕುತ್ಕೊಂಡು ನಾನೆಲ್ಲ ಹೇಳ್ತೀನಿ. ನಾನು ಎಷ್ಟು ದಿನ ಅಂತ ಸಹಿಸ್ಕೊಳ್ಳಿ? ಇಷ್ಟು ದಿನ ಆಯಿತು, ಮದುವೆ ಆಗಿ ಒಂದು ವರ್ಷ ಆಗಕ್ಕೆ ಬಂತು, ಇನ್ನೂವರೆಗೂ ನನ್ನ ಜೊತೆ ಅವರು ಒಂದಾಗೇ ಇಲ್ಲ. ಅಂಥದ್ರಲ್ಲಿ ನಾನು ಸುಮ್ಮನೆ ಇರೋದೇ ತಪ್ಪು ಅಲ್ವಾ? ನಾನು ಯಾಕೆ ಸುಮ್ಮನೆ ಇರಬೇಕು? ನಾನು ನೋಡ್ತಾ ಇದ್ದೀನಿ ಒಂದು ವರ್ಷದಿಂದ ಬರೀ ಅವ್ರ ಹಿಂದಿಂದನೇ ಸುತ್ತಾ ಇದ್ದಾರೆ. ಅತ್ತೆ ಮಾವ ಕೇಳಿದ್ರೆ ಮಗು ಕೇಳ್ತಾರೆ, ನಾನು ಎಲ್ಲಿಂದ ಮಗುನ ತೊಗೊಂಬರ್ಲಿ? ಇನ್ನು ಮೇಲಿಂದ ಉದುರಿ ಬೀಳುತ್ತಾ ಮಗು? ಇವ್ರು ನನ್ನ ಜೊತೆ ಒಂದಾಗದೇ ಇದ್ರೆ ಮಗು ಹೇಗೆ ಬರುತ್ತೆ?
ಹೇ ಮನ ನೀನು?
ಮೀನಾ.
ಅಮ್ಮ, ಯಾರು ಇರ್ಬೋದಿದು? ನನಗಂತೂ ಗಾಬರಿ ಆಗ್ತಾ ಇದೆ. ಇವರಾದ್ರೂ ಏನಾದರೂ ಬಂದ್ರಾ ಅಥವಾ ಇಲ್ಲಿ ಏನಾದರೂ ದೇವದ ಕಾಟ ಏನಾದರೂ ಇದೆಯಾ?
ಏ ಮೀನಾ, ಎದ್ದು ಬಾಲೆ ಇಲ್ಲಿ.
ಅಯ್ಯೋ, ಇದು ಇವ್ರದೇ ಧ್ವನಿ ಅನ್ಸುತ್ತೆ. ಇವ್ರೇನಾದರೂ ಕುಟ್ಕೊಂಡು ಕಿಟ್ಕೊಂಡು ಬಂದ್ರಾ? ಯಾಕೆ ಈ ರೀತಿ ಧ್ವನಿ ಕೇಳಿಸ್ತಾ ಇದೆ? ಎದ್ದೋಗಿ ನೋಡ್ತೀನಿ ತಾಳು.
ಏ, ಬೇಗ ಬಂದು ಬಾಗಿಲು ತೆಗಿಬಾರೆ. ಏ ಮೀನಾ.
ಬಂದೆ ರೀ, ಬಂದೆ.
ಎಷ್ಟೊತ್ತು ಬೇಕು ನಿಂಗೆ ಬಾಲ್ ತೆಗಿಯಕ್ಕೆ? ಹಾ?
ನಿಂದಿರ್ರಿ, ಚಿಲ್ಕಾಗಿ ಬರ್ತೀನಿ. ಮತ್ತೆ ಅತ್ತಿಗೆ ಸೌಂಡ್ ಕೇಳಿದ್ರೆ ಏನಾಯ್ತು ಅಂತ ಓಡ್ ಬರ್ತಾರೆ.